ನಮ್ಮ CHINTAMANI NEWS ಕನ್ನಡಕ್ಕೆ ಸ್ವಾಗತ. ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಕಸಬಾ ಹೋಬಳಿ ವೈ ಹುಣಸೇನಹಳ್ಳಿ ಗ್ರಾಮದಲ್ಲಿ ಬಿಜೆಪಿ ಪಕ್ಷದ ವತಿಯಿಂದ ಬಿಜೆಪಿ ಜಿಲ್ಲಾಧ್ಯಕ್ಷ ಸೀಕಲ್ ರಾಮಚಂದ್ರಗೌಡರವರಿಗೆ ಅಭಿನಂದನಾ ಸಮಾರಂಭ ಹಾಗೂ ಸಂಘಟನಾ ಪರ್ವ ಕಾರ್ಯಕ್ರಮ ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮ ಉದ್ಘಾಟಿಸಿದರು. ಪ್ರಾಸ್ತಾವಿಕ ನುಡಿಗಳನ್ನು ಶಿಡ್ಲಘಟ್ಟ ಗ್ರಾಮಾಂತರ ಮಂಡಲ ಅಧ್ಯಕ್ಷ ಸೀಕಲ್ ಆನಂದ್ ಗೌಡರವರು ನುಡಿದರು. ಮಾಜಿ ಶಾಸಕ ಎಂ ರಾಜಣ್ಣ ಮತ್ತು ಜಿಲ್ಲಾಧ್ಯಕ್ಷ ಸೀಕಲ್ ರಾಮಚಂದ್ರಗೌಡರವರು ಅಬ್ಬರದ ಭಾಷಣ ಮಾಡಿ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಎಲ್ಲ ಚುನಾವಣೆಗಳಲ್ಲಿ ಬಿಜೆಪಿ ಪಕ್ಷ ಚುಕ್ಕಾಣಿ ಹಿಡಿಯಬೇಕೆಂದು ಕಾರ್ಯಕರ್ತರನ್ನು ಹುರಿದುಂಬಿಸಿದರು. ಈ ಸಂದರ್ಭದಲ್ಲಿ ತಾಲೂಕು ಬಿಜೆಪಿ ಪದಾಧಿಕಾರಿಗಳು, ಹೆಚ್ಚಿನ ಸಂಖ್ಯೆಯಲ್ಲಿ ಬಿಜೆಪಿ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಭಾರತೀಯ ಜನತಾ ಪಾರ್ಟಿಯನ್ನ ಶಿಡ್ಲಘಟ್ಟದಲ್ಲಿ ಬೂತ್ ಮಟ್ಟದಿಂದ ನಾವು ತಳಪಾಯದಿಂದ ಕಟ್ಟಬೇಕು ಅನ್ನೋ ಒಂದು ಛಲವನ್ನ ಇಟ್ಕೊಂಡು ಈ ಕಾರ್ಯಕ್ರಮಗಳನ್ನ ನಮ್ಮ ಕಾನ್ಸ್ಟಿಟ್ಯೂನ್ಸಿಲಿ, ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ ಯಾವ ರೀತಿ ಮಾಡ್ತಾ ಇದ್ದಾರೆ, ಅದೇ ರೀತಿಯಾಗಿ ಇದನ್ನ ಆದರ್ಶವನ್ನಾಗಿ ತಗೊಂಡು ಬೇರೆ ವಿಧಾನಸಭಾ ಕ್ಷೇತ್ರಗಳಲ್ಲೂ ಸಹ ಮಾಡಬೇಕು ಅನ್ನೋ ಒಂದು ಛಲವನ್ನು ಇಟ್ಕೊಂಡು ಪ್ರತಿಯೊಬ್ಬರನ್ನ ಹಳಬರು ಹೊಸಬರು ಅನ್ನೋ ಯಾವುದೇ ತಾರತಮ್ಯ ಮಾಡದೆ ಪ್ರತಿಯೊಬ್ಬರನ್ನು ವಿಶ್ವಾಸಕ್ಕೆ ತಗೊಂಡು ನಮ್ಮ ಜಿಲ್ಲೆಯಲ್ಲಿ ಅತ್ಯಂತ ಹೆಚ್ಚಿನ ಸದಸ್ಯತ್ವವನ್ನ ಮಾಡಲಿಕ್ಕೆ ನಾಯಕತ್ವವನ್ನ ವಹಿಸಿಕೊಂಡು ನಮ್ಮಗಳಿಗೆಲ್ಲರಿಗೂ ಬೆನ್ನೆಲುಬಾಗಿ ನಿಂತು ಅವರು ಮಾಡಿರ್ತಕ್ಕಂತ ಒಂದು ಕಾರ್ಯಗಳನ್ನ ನೋಡಿ ನಮ್ಮ ಹೈಕಮಾಂಡ್ನವರು ವಿಶೇಷವಾದಂತಹ ಒಂದು ಜವಾಬ್ದಾರಿಯನ್ನ ಕೊಟ್ಟಿರ್ತಕ್ಕಂತಹ ನಮ್ಮ ನಿಮ್ಮ ನಾಯಕರು, ಮುಖಂಡರು, ಮುಂಬರುವ ವಿಧಾನಸಭಾ ಕ್ಷೇತ್ರದಲ್ಲಿ ನಿಮ್ಮ ಆಸೆಯಂತೆ ಶಾಸಕರಾಗುವಂತವರು ನಮ್ಮ ಜಿಲ್ಲೆಯ ಜಿಲ್ಲಾಧ್ಯಕ್ಷರು ಆಗಿರ್ತಕ್ಕಂತಹ ಸೀಕಲ್ ರಾಮಚಂದ್ರಣ್ಣವ್ರು ಬಂದಿದ್ದಾರೆ. ಎಲ್ಲರ ಪರವಾಗಿ ಅವರಿಗೆ ಜೋರಾದ ಚಪ್ಪಾಳೆಯೊಂದಿಗೆ ಅವರಿಗೆ ಸ್ವಾಗತವನ್ನು ಬಯಸೋಣ. ಬಂಧುಗಳೇ, ಇವತ್ತಿನ ದಿವಸ ನಾವು ಸಂಘಟನಾ ಪರ್ವದೊಂದಿಗೆ ನಮ್ಮ ನೂತನ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂತಹ ಸೀಕಲ್ ರಾಮಚಂದ್ರಣ್ಣವರಿಗೆ ಅಭಿನಂದನೆಗಳನ್ನ ತಿಳಿಸೋದ್ರ ಮುಖಾಂತರ ಬೂತ್ ಮಟ್ಟದಲ್ಲಿ ನಾವು ಈ ಕಾರ್ಯಕ್ರಮಗಳನ್ನ ಮಾಡಬೇಕು. ಪ್ರತಿಯೊಬ್ಬರನ್ನು ವಿಶ್ವಾಸಕ್ಕೆ ತಗೊಂಡು ನಮ್ಮ ಭಾರತೀಯ ಜನತಾ ಪಾರ್ಟಿಯನ್ನ ಶಕ್ತಿಯುತವಾಗಿ ನಮ್ಮ ಶಿಡ್ಲಘಟ್ಟದಲ್ಲಿ ಕಟ್ಟಬೇಕು ಅನ್ನೋ ಒಂದು ಶಪಥವನ್ನ ನಮ್ಮ ಸೀಕಲ್ ರಾಮಚಂದ್ರಗೌಡರು ಹಾಗೂ ನಮಗೆ ಮಾರ್ಗದರ್ಶಕ ಆಗಿರ್ತಕ್ಕಂತಹ ಮಾಜಿ ಶಾಸಕರಾಗಿರ್ತಕ್ಕಂತಹ ರಾಜಣ್ಣವರ ಒಂದು ನೇತೃತ್ವದಲ್ಲಿ ಇವತ್ತಿನ ದಿವಸ ಪ್ರತಿಯೊಂದು ಹೋಬಳಿವಾರು ಕಾರ್ಯಕ್ರಮಗಳನ್ನ ನಡೆಸ್ತಾ ಇದೀವಿ. ಸಂಘಟನಾ ಪರ್ವ ಏನಿದೆ ಇವತ್ತಿನ ದಿವಸ ಒಂದು ಬಿರುಗಾಳಿಯಂತೆ ಶಿಡ್ಲಘಟ್ಟದಲ್ಲಿ ಅನ್ಯ ಪಕ್ಷದವರಿಗೆ ಒಂದು ನಡುಕ ಹುಟ್ಟಿಸಿದಂತ ರೀತಿಯಲ್ಲಿ ಇವತ್ತಿನ ದಿವಸ ಪ್ರತಿ ಹೋಬಳಿಯಲ್ಲೂ ಸಹ ಈ ಸಂಘಟನಾ ಪರ್ವ ಆಗ್ತಾ ಇದೆ. ನೀವು ನೋಡಿರ್ಬೋದು, ಹುಣಸೇನಹಳ್ಳಿ ಸ್ಟೇಷನ್ ನಲ್ಲಿ ಒಂದು 100 ಜನನ್ನ ಕರೆದು ಉಡ್ಡೆ ಹಾಕಿ ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ಹೇಳಿದ್ರೆ ಎಷ್ಟು ಶ್ರಮ ಇದೆ ಅಂತ ಹೇಳ್ಬಿಟ್ಟು. ಬಂಧುಗಳೇ, ಯಾರಿಗೂ ನಾವು ಒಂದು ನಯಾ ಪೈಸಾ ಕೊಟ್ಟಿಲ್ಲ. ಹಗಲಲ್ಲಿ ಇಲ್ಲಿ ಇರ್ತಕ್ಕಂತಹ ಮುಖಂಡರು, ವಿಶೇಷವಾಗಿ ನಮ್ಮ ದೇವರಾಜಣ್ಣವರು.
ಇವತ್ತು ಮಾಡಬೇಕಾದ ಕೆಲಸ ಇಷ್ಟೇ. ಇವತ್ತು ನಾವೆಲ್ಲ ಶಕ್ತಿಯುತವಾಗಿ ಬೆಳೆದಿದ್ದೇವೆ. ಶಕ್ತಿಯುತವಾಗಿ ನಮಗೆ ಶಕ್ತಿ ಇದೆ, ಸಂಘಟನಾ ಶಕ್ತಿ ಇದೆ, ನರೇಂದ್ರ ಮೋದಿಯವರ ಮಾರ್ಗದರ್ಶನ ಇದೆ, ರಾಜ್ಯದ ವಿಜಯೇಂದ್ರ ಅವರ ಮಾರ್ಗದರ್ಶನ ಇದೆ, ನಮ್ಮೆಲ್ಲ ಹಿರಿಯರು ನಮ್ಮ ಜಿಲ್ಲೆಯಲ್ಲಿ ಡಾಕ್ಟರ್ ಸುಧಾಕರ್ ಅವರ ಶಕ್ತಿ ಇದೆ. ಅದ್ರ ಜೊತೆಗೆ ವಿಶೇಷವಾಗಿ ಹಿಂದೆ ನಡೆದಂತಹ ಲೋಕಸಭಾ ಚುನಾವಣೆಯಲ್ಲಿ ನಾವೆಲ್ಲರೂ ಕೂಡ NDA ಅಭ್ಯರ್ಥಿಗೆ ಬೆಂಬಲ ಕೊಟ್ಟ NDA ಅಭ್ಯರ್ಥಿ ಕೂಡ ನಾವು ಗೆಲ್ಲಿಸಿದ್ದೇವೆ. ಇವೆಲ್ಲ ಶಕ್ತಿಗಳನ್ನ ಕ್ರೋಢೀಕರಿಸಿಕೊಂಡು ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಹಲವಾರು ಮುಖಂಡರಾಗಲೇ ಭಾಷಣ ಮಾಡಿದ್ದಾರೆ. ಯಾವ ರೀತಿ ಇವತ್ತು ದೇಶಕ್ಕೆ ಬೇರೆ ಬೇರೆ ಅನ್ಯ ಪಕ್ಷಗಳು ಯಾವ ರೀತಿ ದ್ರೋಹ ಮಾಡಿದ್ದೇವೆ, ನಾಯಕತ್ವಕ್ಕೆ ಯಾವ ರೀತಿ ತೊಂದರೆ ಕೊಟ್ಟಿದ್ದಾರೆ, ಇವತ್ತು ನಮ್ಮ ಹಿಂದೂ ಸನಾತನ ಧರ್ಮಕ್ಕೆ ಯಾವ ರೀತಿ ಧಕ್ಕೆ ಮಾಡಿದ್ದಾರೆ. ಆದ್ರೆ ಇವತ್ತು ನಮ್ಮ ನರೇಂದ್ರ ಮೋದಿಯವರು ಹಿಂದೂ ಸನಾತನ ಧರ್ಮವನ್ನ ಇಡೀ ಪ್ರಪಂಚದ ಮೂಲೆ ಮೂಲೆಯಲ್ಲಿ ಕೂಡ ಹರಡ್ತಾ ಇದ್ದಾರೆ. 500 ವರ್ಷಗಳ ಹಿಂದೆ ಹೋರಾಟ ಮಾಡಿದಂತ ಇವತ್ತು ರಾಮ ಮಂದಿರ ಕಟ್ಟಿದ ನಮ್ಮ ಮುನಿರಾಜು ಅತ್ಯಂತ ಸೊಗಸಾಗಿ ಹೇಳಿದ್ದಾರೆ. ಇವೆಲ್ಲ ವಿಚಾರಗಳನ್ನು ನಾವು ನಮ್ಮ ಪ್ರತಿಯೊಬ್ಬ ಹಿಂದೂವಿಗೆ, ಪ್ರತಿಯೊಬ್ಬ ಮತದಾರರಿಗೆ ಹಳ್ಳಿ ಹಳ್ಳಿಯಲ್ಲೂ ಕೂಡ ನಾವು ಹೋಗಿ ಪ್ರಚಾರ ಮಾಡಬೇಕಾಗ್ತದೆ. ಇವತ್ತು ಈ ಸಂಘಟನೆ ಪರವಾದಲ್ಲಿ ನಾವು ಮಾಡ್ಬೇಕಾದಿಷ್ಟೇ, ನಮ್ಮ ಜಿಲ್ಲಾಧ್ಯಕ್ಷರು ಈ ಜಿಲ್ಲೆಯ ಜವಾಬ್ದಾರಿ ಹೊತ್ತಿದ್ದಾರೆ. ಅವರು ಹಿಂದೆ ಚುನಾವಣೆ ಸಂದರ್ಭದಲ್ಲಿ ಬಂದಾಗ ಸಮಯದ ಅಭಾವದಿಂದ ಮಾಡಕ್ಕಾಗ್ಲಿಲ್ಲ. ಈಗ ಬಹಳಷ್ಟು ಸಮಯ ಇದೆ. ಪ್ರತಿಯೊಂದು ಪಂಚಾಯತಿನಲ್ಲೂ ಪ್ರತಿಯೊಂದು ಬೂತ್ನಲ್ಲೂ ಯಾರು ವ್ಯಕ್ತಿಗಳು, ಯಾರು ಪಕ್ಷಕ್ಕೆ ನಿಷ್ಠೆ ಆಗಿರ್ತಾರೆ, ಯಾರು ನಾಯಕತ್ವಕ್ಕೆ ನಿಷ್ಠೆ ಆಗಿರ್ತಾರೆ, ಯಾರು ಸಮಾಜಕ್ಕೆ ತೊಡಸ್ಕೋತಾರೆ, ಯಾರಲ್ಲಿ ದೇಶ ಪ್ರೇಮ ಇರ್ತದೆ, ದೇಶಕ್ಕಾಗಿ ತ್ಯಾಗ ಮಾಡ್ತಾರೆ. ಇವತ್ತು ನಾವೆಲ್ಲ ನೋಡ್ತಾ ಇದ್ವಿ, ದೇಶಕ್ಕಾಗಿ ತ್ಯಾಗ ಬಲಿದಾನ ಮಾಡಿದಂತ ಮಹನೀಯರನ್ನ ಇವತ್ತು ಪ್ರತಿ ಸಭೆಯಲ್ಲೂ ಕೂಡ ನಾವು ಪೂಜೆ ಮಾಡಿ ಅವರಿಗೆ ಪುಷ್ಪ ನಮನ ಅರ್ಪಿಸ್ತೀವಿ. ಆ ನಿಟ್ಟಿನಲ್ಲಿ ನಮ್ಮ ಕ್ಷೇತ್ರದಲ್ಲಿ ಯಾವ್ಯಾವ ಪಂಚಾಯತಲ್ಲಿ ಯಾರು ಕಾರ್ಯಕರ್ತರು ಪ್ರಾಮಾಣಿಕ ಕೆಲಸ ಮಾಡ್ತಾರೆ, ಕಷ್ಟ ಸುಖಗಳಿದಾವೆ, ಅವೆಲ್ಲವನ್ನು ನಿಭಾಯಿಸಿ ಪಕ್ಷಕ್ಕೆ ನಾಯಕತ್ವಕ್ಕೆ ಯಾರು ಸಮಯವನ್ನು ಕೊಡ್ತಾರೆ ಅವರೆಲ್ಲ ಗುರುತಿಸಿ ಅವರಿಗೆ ನಾವೆಲ್ಲ ಸ್ಥಾನಮಾನ ಕೊಡ್ಬೇಕಾಗ್ತದೆ. ಅದ್ರ ಜೊತೆಗೆ ವಿಶೇಷವಾಗಿ ನಾವೇನು ನಮ್ಮ ಭಾರತೀಯ ಜನತಾ ಪಕ್ಷದ ಸಿದ್ಧಾಂತ ಇದೆ, ಬೂತ್ ಮಟ್ಟದಲ್ಲಿ ಮೋದಿಯವರ ಇದಲ್ಲೇ ಬೂತ್ ಅಲ್ಲಿ ಗೆದ್ರೆ ನಾವೆಲ್ಲ ಗೆಲ್ತೀವಿ ಅಂದಲ್ಲಿ ಆ ಬೂತ್ ಬಲ್ಲಿ ಗೆಲ್ಲುವ ಕೆಲಸವನ್ನ ಪ್ರಾಮಾಣಿಕವಾಗಿ ನಾವೆಲ್ಲ ಮಾಡ್ಬೇಕಾಗ್ತದೆ.
ಚಿಕ್ಕಬಳ್ಳಾಪುರದಲ್ಲಿ ಜಿಲ್ಲೆಯಲ್ಲಿ ಎಲ್ಲ ಮಂಡಲಗಳಲ್ಲಿ ಜಿಲ್ಲಾಧ್ಯಕ್ಷರಿಗೆ ಒಂದು ಸ್ಥಾನಮಾನ ಸಿಕ್ಕಿತ್ತು. ಶಿಡ್ಲಘಟ್ಟದಲ್ಲಿ ಮೊದಲ ಬಾರಿಗೆ ಇವತ್ತು ನನ್ನ ಆಯ್ಕೆ ಮಾಡಿಕೊಂಡು ಜವಾಬ್ದಾರಿಯನ್ನು ಕೊಟ್ಟಿರ್ತಕ್ಕಂಥ ಸಂದರ್ಭದಲ್ಲಿ ಇನ್ನು ಇಡೀ ನಮ್ಮ ಜಿಲ್ಲೆಯಲ್ಲಿ ಪಕ್ಷ ಸಂಘಟನೆ ಯಾವ ತರ ಮಾಡಬೇಕು ಅಂತ ಈಗಾಗಲೇ ನಾವು ಕರೆ ಕೊಟ್ಟು ನಮ್ಮ ಕ್ಷೇತ್ರದಲ್ಲಿ ಹೋಬಳಿಯವರು ಪಕ್ಷದ ಏನು ಸಂಘಟನೆಯ ಪರ್ವ, ಅದ್ರ ಜೊತೆಗೆ ಅಧ್ಯಕ್ಷರಿಗೆ ನಾವೊಂದು ಗೌರವ ಸಲ್ಲಿಸಬೇಕು, ತಮಗೆ ಅಭಿನಂದನೆ ಹೇಳಬೇಕು ಅಂತ ನಾವೆಲ್ಲ ಮುಖಂಡರು ಹೇಳಿದಾಗ ಮಂಡಲವಾರು ಏನು ಕಾರ್ಯಕ್ರಮ ನಾವೇನು ಈಗ ಆಯೋಜಿಸ್ಕೊಂಡಿದ್ದೀವಿ. ಈಗಾಗಲೇ ಚಿಲಕಲ್ ಹೋಬಳಿಯಲ್ಲಿ ನಾವು ಕೆಂಚನಹಳ್ಳಿಯಲ್ಲಿ ಮಾಡಿದ್ವಿ. ದಿಬ್ಬೂರಲ್ಲಿ ಎರಡು ಹೋಬಳಿ, ಬಶೆಟ್ಟಹಳ್ಳಿ ಹಾಗೂ ಸಾದಲಿ ಹೋಬಳಿ ಇದೊಂದು ಕಾರ್ಯಕ್ರಮ ಮಾಡಾಯಿತು. ಈ ದಿನ ಏನು ನಮ್ಮ ಕಸ್ಬಾ ಹೋಬಳಿಯ ಕಾರ್ಯಕ್ರಮ ಇರ್ತಕ್ಕಂಥ ಎಲ್ಲ ಪಂಚಾಯಿತಿ ಮುಖಂಡರು, ಆ ಬೂತ್ ಮಟ್ಟದಲ್ಲಿ ಇರ್ತಕ್ಕಂಥ ಮುಖಂಡರು, ನಮ್ಮ ಎಲ್ಲ ಮತದಾರರು ಎಲ್ಲಾರು ಏನಿದ್ದಾರೆ ಅವ್ರ ಜೊತೆ ನಾನೊಂದು 2-3 ಸ್ಟೇಜಲ್ಲಿ ಕಾಂಗ್ರೆಸ್ನ ತೀಕ್ಷ್ಣವಾಗಿ ಮಾತಾಡಿದ್ದೀನಿ. ಕಾರಣ ಇದೆ, ಇವತ್ತು ಭಾರತದಲ್ಲಿ ಹೆಣ್ಮಕ್ಳಿಗೆ ಗಂಡಂದ್ರನ್ನ ಸುಟ್ಟಿರ್ತಕ್ಕಂಥದ್ದು ನೀವು ನೋಡಿದ್ರಿ. ಹೆಣ್ಮಕ್ಳನ್ನ ಕೂತ್ಕೊಂಡು ಕೂರಿಸ್ಬಿಟ್ಟು, ಮಕ್ಕಳನ್ನ ಕೂರಿಸ್ಬಿಟ್ಟು ಗಂಡಂದನ್ನ ತಲೆಗೆ ಡಿಶುಮ್ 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 ಅಂತ ಹೊಡೆದ್ರು. ಯಾರು ಹೊಡೆದಿದ್ರು? ಪಾಕಿಸ್ತಾನದ ಉಗ್ರರು. ಹೆಣ್ಮಕ್ಳು ಹೇಳ್ತಾರೆ, ಜಾಕೆ ಬೋಲೋ ಮೋದಿಕೋ. ಇದೇನನ್ನ ನಿಮ್ಮ ಮನೇಲಿರೋ ಹೆಣ್ಮಕ್ಳು ಹೇಳಿದ್ ನೀವೇನ್ ಮಾಡ್ತಾ ಇದ್ರಿ ಹೇಳಿ? ಸಾಕಷ್ಟು ಕರ್ನಾಟಕದಲ್ಲಿ ಹೆಣ್ಮಕ್ಳನ್ನ ಕೂರಿಸ್ಬಿಟ್ಟು ಅವ್ರ ಗಂಡಂದ್ರೆ ಸಾಯಿಸಿದ್ರು. ನನ್ನ ಹತ್ರ ಒಂದು ಲಿಸ್ಟ್ ಇದೆ, ಮಾಧ್ಯಮ ಮಿತ್ರ ಕೊಡ್ತೀನಿ. ಭಾರತದಲ್ಲಿ ಇಸ್ವಿಯಿಂದ 90 ಬಾರಿ ಉಗ್ರರು 8,000 ಜನ ಸಾಯಿಸಿದ್ದಾರೆ. ಏನ್ ಕಾರಣ? ಏನ್ ಪಾಪ ಮಾಡಿದ್ರು ಜನ? ಟ್ರೈನಲ್ಲಿ ಹೋದ್ರು, ಬಾಂಬ್ ಇಟ್ರು, ಏನ್ ಮಾಡಿದ್ರು? ಟೂರ್ ಹೋಗಿದ್ರು ಜಮ್ಮು ಅಲ್ಲಿ, ಅವ್ರೇನ್ ಪಾಪ ಮಾಡಿದ್ರು? ಭಾರತದಲ್ಲಿ ಹುಟ್ಟಿದೆ ತಪ್ಪ. ಇದನ್ನ ಖಂಡನೆ ಮಾಡ್ತಕ್ಕಂಥ ಕೆಲಸ ಮೋದಿಯವರು ಏನ್ ಮಾಡಿದ್ರು? ಆಪರೇಷನ್ ಸಿಂಧೂರ್ ಅಂತ ಹೆಸರಿಟ್ರು. ಯಾಕಿಟ್ರು? ಹೆಣ್ಮಕ್ಳನ್ನ ತಿಲ್ಕನ ಕಿತ್ಕೊಂಡಿರ್ತಕ್ಕಂಥವ್ರಿಗೆ ಪಾಠ ಕಲಿಸ್ಬೇಕು ಅಂತ ಸಿಂಧೂರ್ ಅಂತ, ಆಪರೇಷನ್ ಸಿಂಧೂರ್ ಅಂತ ಹೆಸರಿಟ್ಟಾದ್ಮೇಲೆ ಅವತ್ತಿನಿಂದ ಹಿಡಿದು ಏನು ಪಾಕ್ ಆಕ್ರಮಿತ ಭಾರತ ಕಾಶ್ಮೀರ ಇದೆ, ಅದರ ಜೊತೆಗೆ ಎಲ್ಲೆಲ್ಲಿ ಉಗ್ರರು ಅಡ್ಕೊಂಡಿದ್ದಾರೆ, ಎಲ್ಲೆಲ್ಲಿ ಫ್ಯಾಕ್ಟರಿ ಇದೆ ಪಾಕಿಸ್ತಾನದಲ್ಲಿ, ಆ ಫ್ಯಾಕ್ಟರಿಗಳನ್ನೆಲ್ಲ ಪೂರ್ತಿ ಉಡಾಯಿಸಿದ ಕೆಲಸ ಮಾಡಿರ್ತಕ್ಕಂಥದ್ದು ನರೇಂದ್ರ ಮೋದಿಗೆ ನಾವು ಕೀರ್ತಿ ಕೊಡ್ಬೇಕು. ಅವ್ರಿಗೆ ಜೋರಾಗಿ ಚಪ್ಪಾಳೆ ಹೇಳ್ರಿ ನರೇಂದ್ರ ಮೋದಿ.
ಜನಕ್ಕೆ ಅದೇನು ಅರ್ಥ ಆಗ್ಲಿಲ್ಲ. ಯಾಕಂದ್ರೆ ಈ ಒಂದು ಅಟ್ಯಾಕ್ ಆದ್ಮೇಲೆ ಮುಸ್ಲಿಮರು ಕೂಡ ಪಾಕಿಸ್ತಾನ ವಿರೋಧ ಮಾಡಿರ್ತಕ್ಕಂಥದ್ದು ನೀವೆಲ್ಲ ನೋಡಿದ್ರು. ಹಿಂದೂ ಆಗ್ಲಿ ಮುಸ್ಲಿಂ ಆಗ್ಲಿ ನೋಡ್ಲಿಲ್ಲ, ಪಾಕಿಸ್ತಾನದಲ್ಲಿ ಇರ್ತಕ್ಕಂಥವ್ರನ್ನ ಎಲ್ಲ ನಮ್ಮಲ್ಲಿ ಹಿಂದೂಸ್ತಾನ ಇರ್ತಕ್ಕಂಥ ಮುಸ್ಲಿಮರು ಕೂಡ ವಿರೋಧ ಮಾಡಿರ್ತಕ್ಕಂಥ ನೀವು ನೋಡಿದ್ರು. ಯಾಕಂದ್ರೆ ಹೆಣ್ಮಕ್ಳನ್ನ ಸಿಂಧೂರ ಕಿತ್ಕೊಳ್ಳೋ ಕೆಲಸ ಮಾಡಿರ್ತಕ್ಕಂಥ ಏನು ನೋವಾದ ಕೆಲಸ, ಏನು ಯುದ್ಧ ಶುರುವಾಯ್ತು. ಆ ಯುದ್ಧದಲ್ಲಿ ಬಂದಿರತಕ್ಕಂಥ ಕ್ಷಿಪಣಿಗಳು, ಡ್ರೋನ್ಗಳನ್ನ ಎಲ್ಲ ಯಾವ ತರ ನಮ್ಮ ಭಾರತದಲ್ಲಿರ್ತಕ್ಕಂಥ ಸೇನೆಯಲ್ಲಿ ಇರ್ತಕ್ಕಂಥವ್ರು ಯಾವ ತರ ಉಡಾಯಿಸಿರ್ತಾವ್ ನೋಡಿದ್ರೆ. ಪಾಕಿಸ್ತಾನಕ್ಕೆ ಬೆಂಬಲ ನಿಂತ್ಕೊಳ್ಳೋ ದೇಶಗಳು ಇದೆ, ಆದ್ರೆ ಭಾರತಕ್ಕೆ ಸುಮಾರು 100ಕ್ಕಿಂತ ಹೆಚ್ಚು ದೇಶಗಳು ಭಾರತದ ಜೊತೆ ನಿಂತ್ಕೊಂಡಿತ್ತು. ಪಾಕಿಸ್ತಾನ ಗಡಗಡ ಆಯ್ತು. ಕೊನೆಗೆ ಯುದ್ಧ ನಿಲ್ಲಿಸಲೇಬೇಕಂತ ಕಾಲಕ್ಕೆ ಬಿದ್ರು. ಎಲ್ಲ ಪ್ರಧಾನಮಂತ್ರಿಗಳು ಅದ್ರ ಜೊತೆಗೆ ಇರ್ತಕ್ಕಂಥ ಸೇನೆಯ ಮುಖ್ಯಸ್ಥ ಹೋಗ್ಬಿಟ್ಟು ಒಳಗಡೆ ದಾಮ್ಕೊಂಡ್ಬಿಟ್ಟಿದ್ರು. ಅದನ್ನು ಉಡಾಯಿಸೋದ್ರಿಂದ ಕೆಲಸ ಶುರು ಮಾಡಿದ್ರು. ಆದ್ರೆ ಏನಿವತ್ತು ಆ ಕಡೆಯಿಂದ ಏನಾದ್ರೂ ಬಾಂಬ್ ಹಾಕಿದ್ರೆ ಕೂಡ ಕಾಶ್ಮೀರಲ್ಲಿ ಅವತ್ತು ಹಿಂದೂನ ಮುಸ್ಲಿಮ ಅಂತ ನೋಡಿ ಹೊಡೆದ್ರು. ಅವ್ರ ಬಾಂಬ್ಗೆ ಯಾರು ಗೊತ್ತಾಗಲ್ಲ ಹಿಂದೂ ಯಾರು ಮುಸ್ಲಿಂ ಅಂತ. ಜಮ್ಮು ಕಾಶ್ಮೀರದಲ್ಲಿ 80% ಇರ್ತಕ್ಕಂಥದ್ದು ಮುಸ್ಲಿಮ್ಸೇ, ಸಾಯೋದವ್ರೆ. ಆದ್ರೆ ಅದಾಗಬಾರ್ದು. ಭಾರತದಲ್ಲಿ ಇರ್ತಕ್ಕಂಥ ಮುಸ್ಲಿಮ್ಸ್ ಕೂಡ ನಮ್ಮ ದೇಶದಲ್ಲಿ ಇರ್ತಕ್ಕಂಥವ್ರು, ಭಾರತ ದೇಶದಲ್ಲಿ ಹುಟ್ಟಿರ್ತಕ್ಕಂಥ ರಕ್ತ ಹಂಚಿಕೊಂಡು ಹುಟ್ಟಿರ್ತಕ್ಕಂಥ ಬಾಂಧವರು ಆಗ್ಬಾರ್ದು ಅಂತ ದೇಶದಲ್ಲಿ ಮೋದಿಜಿಯವರು ಯುದ್ಧನ ಸ್ಥಾಪನೆ ಮಾಡಿದ್ರು. ಅವತ್ತೇನು ಯುದ್ಧ ಹೊಡೆದಿದ್ರೆ ಜಮ್ಮು ಕಾಶ್ಮೀರ ತಲೆಯಲ್ಲಿ ಇರ್ತಕ್ಕಂಥದ್ದು 80% ಹಿಂದೂಗಳು ಇರ್ತಾರೆ, ಮುಸ್ಲಿಂ ಇದ್ದಾರೆ. ಫಸ್ಟ್ ಇವತ್ತು ತಮ್ಗೆಲ್ಲ ಹೇಳ್ತೀನಿ, ಮುಸಲ್ಮಾನ್ ಬಾಂಧವರು ತಿಳ್ಕೋಬೇಕು, ದೇಶ ಉಳಿಬೇಕು ಅಂತ ಹೇಳಿದ್ರೆ ಏನಿವತ್ತು 80% 90% ಇವತ್ತು ಕೇಸರಿಮಯ ಆಗಿದೆ. ಯಾಕೆ ಸುಮ್ಮನೆ ಆಗಿಲ್ಲ? ದೇಶ ಉಳಿಬೇಕು ಅಂತ ಎಲ್ರಿಗೂ ಗೊತ್ತಾಗಿದೆ. ಮೋದಿ ಯಾಕೆ ಬೆಂಬಲಿಸ್ತಾ ಇದ್ರು ಅಂದ್ರೆ ಅವ್ರವ್ರ ಮನೆ ಉಳ್ಸ್ಕೋಬೇಕಲ್ಲ, ನಮ್ಮ ಮನೆ ಉಳ್ಸ್ಕೋಬೇಕಂತ ಹೇಳಿದ್ರೆ ಅಂತ ನಾಯಕರು ಒಬ್ರು ನಾವು ಕೆಲಸ ಕೊಟ್ರೆ ಅವರು ದಾಚು ತಪ್ಪದಂಗೆ ಕೆಲಸ ಮಾಡ್ತಾ ಇದಾರೆ, ಹಗಲು ರಾತ್ರಿ ದುಡಿತಾ ಇದಾರೆ, ದೇಶ ಉಳಿತಕ್ಕಂಥ ಕೆಲಸ ಮಾಡ್ತಾ ಇದಾರೆ. ಅವರ ಬೆಂಬಲವಾಗಿ ನಾವು ನಿಲ್ಬೇಕು. ಈ ಶಿಡ್ಲಘಟ್ಟದಲ್ಲಿ ಈ ಅಲ್ಪಸಂಖ್ಯಾತರು ಕೂಡ ಈ ಬಾರಿ ಶಿಡ್ಲಘಟ್ಟ ಉಳಿಬೇಕು ಅಂತ ಹೇಳಿದ್ರೆ, ಎಲ್ಲಿರ್ತಕ್ಕಂಥ ಡೆವಲಪ್ಮೆಂಟ್ ಕೆಲಸ ಆಗ್ಬೇಕಂತ ಹೇಳಿದ್ರೆ, ಅವ್ರು ಏನಾದ್ರು ಒಂದ್ಸರಿ ಮನಸ್ಸು ಮಾಡಿದ್ರೆ ಈ ಬೂತಲ್ಲಿ ಇರ್ತಕ್ಕಂಥ ಬಟನ್ ಕೂಡ ಕಿತ್ತೋಗಿರುತ್ತೆ. ಆ ಮಟ್ಟಕ್ಕೆ ಒತ್ತುತ್ತಾರೆ. ಅಷ್ಟೊಂದು ಒಗ್ಗಟ್ಟಿದೆ. ಆ ಒಗ್ಗಟ್ಟನ್ನ ನಿಮ್ಗೆ ತೋರಿಸಿ ಈ ಬಾರಿ ಬಿಜೆಪಿನ ಗೆಲ್ಸಿ. ನಿಮ್ಮಲ್ಲಿ ಇರ್ತಕ್ಕಂಥ ಒಂದೊಂದು ದಾರಿಯಲ್ಲಿ ಒಂದು ಅಂಡರ್ಗ್ರೌಂಡ್ ವಾಟರ್ ಸಿಸ್ಟಮ್ ಇಲ್ಲ. ಆ ಡ್ರೈನೇಜ್ ಎಲ್ಲ ಬಿಟ್ಟಿದ್ದಾರೆ, ಏನು ಪೂರ್ತಿ ನೀರೆಲ್ಲ ಪೂರ್ತಿ ಕೊಚ್ಚೆ ನೀರು. ಆ ಕೊಚ್ಚೆ ನೀರಲ್ಲಿ ಇರ್ತಕ್ಕಂಥ ಬಂದು ಸೊಳ್ಳೆ ಕಚ್ಚೋದು ಅವ್ರನ್ನೇನೆ.
ಅವಕಾಶ ಕೊಡಿ, ನಿಮ್ಮ ಬೂತ್ಗಳಲ್ಲಿ ಲೀಡ್ ತೋರಿಸಿ. ನಿಮ್ಮ ಇರ್ತಕ್ಕಂಥ ಎಲ್ಲಾ ಏರಿಯಾದಲ್ಲಿ 5 ವರ್ಷ ನೀವೇನನ್ನ ಅಧಿಕಾರ ನಮ್ಮ ಕೈ ಕೊಟ್ಟಿದ್ದಾದ್ರೆ ನಿಮ್ಮ ಏರಿಯಾದಲ್ಲಿ ಇರ್ತಕ್ಕಂಥದ್ದು ಯಾವ ರೋಡಲ್ಲಿ ಕೂಡ ಕುಡಿಯೋ ನೀರು ಇರ್ಬೋದು, ಚರಂಡಿ ಇರ್ಬೋದು, ಅವ್ರು ಇರ್ತಕ್ಕಂಥ ಆಸ್ಪತ್ರೆ ವ್ಯವಸ್ಥೆ ಇರ್ಬೋದು, ಎಲ್ಲ ಮಾಡ್ತಕ್ಕಂಥ ಕೆಲಸ ಮಾಡ್ತೀವಿ. 5 ವರ್ಷ ನೀವು ಡೆವಲಪ್ಮೆಂಟ್ ಮಾಡಿ ಬಿಟ್ಬಿಡಿ ಅದನ್ನ. ಹಿಂದೂ ಅನ್ನೋದು ಮುಸ್ಲಿಂ ಅನ್ನೋದು ಬಿಟ್ಬಿಡಿ. ನೀವು ನಮ್ಮ ದೇಶದಲ್ಲಿ ಇರೋರೆ, ನಾವು ನಿಮ್ ಜೊತೆ ಇರೋರು. ಮುಂದಿನ ದಿನಗಳಲ್ಲಿ ದೇಶ ಉಳ್ತಕ್ಕಂಥ ಕೆಲಸ ಮಾಡೋಣ. ಪಕ್ಷ ನಮ್ಮ ಬಿಜೆಪಿ ಪಕ್ಷ ಅಂದ್ರೆ ಹಿಂದೂ ಪಕ್ಷ ಅಂತ ಒಂದೇ ಅಲ್ಲ. ಸಬ್ಕೆ ಸಾಥ್, ಸಬ್ಕಾ ವಿಕಾಸ್, ಸಬ್ಕಾ ಪ್ರಯಾಸ್. ಮೋದಿ ಅವರು ಯಾವತ್ತಾದ್ರು ಹೇಳಿದಾರ? ಮೊನ್ನೆ ರಂಜಾನ್ಗೆ 36 ಲಕ್ಷ ಕಿಟ್ಸ್ ಕೊಟ್ರು ಅವ್ರು. ಯಾವತ್ತಾದ್ರೂ ಹೇಳಿದಾರ? ಯಾವತ್ತೂ ಅವರು ಜಾತಿ ಬಗ್ಗೆ ಮಾತಾಡಿಲ್ಲ, ಜಾತಿ ಮಾಡಿಲ್ಲ. ಸಾಕಷ್ಟು ಮಹಿಳೆಯರಿಗೆ ಮುಸ್ಲಿಮರು ಕೂಡ ಅವರು ಸಾಕಷ್ಟು ನೆರವಾಗಿದ್ದಾರೆ, ಅವ್ರ ಪರ ಇದ್ದಾರೆ, ಎಲ್ಲರೂ ಪರ ಇದ್ದಾರೆ. ನಾವು ಇವತ್ತು ಕೂಡ ಯಾವುದು ಜಾತಿ ಅಂದ್ರ ಇವತ್ತು ನಾವು ಉಳಿಬೇಕು ಅಂತ ಹೇಳಿದ್ರೆ ನಮ್ಮ ಪಕ್ಷನ ಗಟ್ಟಿಯಾಗಿ ಕಟ್ಟಬೇಕು. ಕಾಂಗ್ರೆಸ್ ಅಲ್ಲಿ ಇರ್ತಕ್ಕಂಥ ಏನಾಗಿದೆ ಕೆಲವರಿಗೆ.